Mudhol ತಾಲೂಕಿನ ಜೀರಗಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ಧೂರಿ ಶಾಲಾ ಪ್ರಾರಂಭೋತ್ಸವ ನಡೆಯಿತು. ಗ್ರಾಮದ ತುಂಬೆಲ್ಲ ಮಕ್ಕಳ ಜಾಥಾ ನಡೆಯಿತು. ಮಕ್ಕಳು ಮತ್ತು ಶಿಕ್ಷಕರು ಹಾಳಿಯಲ್ಲಿ ತಲೆಗೆ ಕಿರೀಟ ಧರಿಸಿದ್ರು. ಮಕ್ಕಳ ಜಾಥಾದಲ್ಲಿ ಪ್ರೀತಿ ಪಾಲಕರೇ, ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳುಹಿಸಿ ಉತ್ತಮ ಗುಣಮಟ್ಟ ಶಿಕ್ಷಣ ಪಡೆಯಿರಿ ಎಂಬ ಸಂದೇಶ ಸಾರಿದ್ರು. ಟ್ರ್ಯಾಕ್ಟರ್ನಲ್ಲಿ ಹಲವಾರು ವಿಶೇಷ ಫಲಕಗಳನ್ನ ಪ್ರದರ್ಶಿಸಿ ಖಾಸಗಿ ಶಾಲೆಗಳಿಗಿಂತ ನಮ್ಮ ಶಾಲೆ ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ಹೇಳಿದ್ರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.